ಆ ಆ ಆ ಎದ್ದು ಬಳಿ ಕಪ್ಪಿದನು ನೇಹದ ಹೊದ್ದಿಗೆಯಲನು ಜನನು, ಎದ್ದು ಬಳಿ ಕಪ್ಪಿದನು ನೇಹದ ಹೊದ್ದಿಗೆಯಲನು ಜನನು. ತಾಯಿಗಳಿದ್ದ ಹದನನು ಕಂಡು ಕಂಗಳಲ್ಲಿ ಉಗಿಸಿದನು ಜಲವಾ. ತಾಯಿಗಳಿದ್ದ ಹದನನು ಕಂಡು ಕಂಗಳಲ್ಲಿ ಉಗಿಸಿದನು ಜಲವಾ. ತಿದ್ದಿತೆ ಭವದೀಯ ಕರ್ಣದ ಹೊದ್ದಿಗೆಯ ಸೌಭಾಗ್ಯ, ತಿದ್ದಿತೆ ಭವದೀಯ ಕರ್ಣದ ಹೊದ್ದಿಗೆಯ ಸೌಭಾಗ್ಯ. ಇಂದ್ರನ ಗದ್ದುಗೆಯ ನಡರಿದನೇ ಪಿತನು, ಇಂದ್ರನ ಗದ್ದುಗೆಯ ನಡರಿದನೇ ಪಿತನು ಎನ್ನುತ್ತ ಎರಗಿದನು ಪದಕ್ಕೆ, ಎರಗಿದನು ಪದಕ್ಕೆ, ಎರಗಿದನು ಪದಕ್ಕೆ. ಅಳಲಿದರು ಬಳಿಕೊಬ್ಬರೊಬ್ಬರು ಹಳವಿಸುತ ಹಲವಂಗದಲ್ಲಿ, ಅಳಲಿದರು ಬಳಿಕೊಬ್ಬರೊಬ್ಬರು ಹಳವಿಸುತ ಹಲವಂಗದಲ್ಲಿ. ನೃಪಕುಲಲಲಾಮಗೆ ವೀರ ದಶರಥ ಸಾರ್ವಭೌಮಂಗೆ, ನೃಪಕುಲಲಲಾಮಗೆ ವೀರ ದಶರಥ ಸಾರ್ವಭೌಮಂಗೆ. ತಿಳುಹಿ ಬಳಿಕನಿ ಬರನು ಸಲಿಲಾಂಜಲಿ ಮೃತ ಸ್ನಾನಾದಿ ಕರ್ಮಾವಳಿಯ ಮಾಡಿಸಿ, ತಿಳುಹಿ ಬಳಿಕನಿ ಬರನು ಸಲಿಲಾಂಜಲಿ ಮೃತ ಸ್ನಾನಾದಿ ಕರ್ಮಾವಳಿಯ ಮಾಡಿಸಿ ಮುನಿಪನು ಉಪಚರಿಸಿದನು ರಘುಪತಿಯ, ಮುನಿಪನು ಉಪಚರಿಸಿದನು ರಘುಪತಿಯ.
ಲವನೆ ಕೇಳ್ ಆ ದಿನವನ ದಳಭವನದಲ್ಲಿ ನೂಕಿದರು. ಲವನೆ ಕೇಳ್ ಆ ದಿನವನು ಆ ದಳಭವನದಲ್ಲಿ ನೂಕಿದರು. ಮರುದಿನ ಅವನಿಪತಿಗೆ ಆ ಭರತ ಭಯಭಕ್ತಿಯಲಿ ಕೈ ಮುಗಿದು, ಅವಧರಿಸು ರಾಜೇಂದ್ರ ವಸುಧಾ ಯುವತಿಗೆ ಅರಸಾಗೇಳು. ಅವಧರಿಸು ರಾಜೇಂದ್ರ ವಸುಧಾ ಯುವತಿಗೆ ಅರಸಾಗೇಳು. ರಕ್ಷಿಸು ಭುವನ ಜನವನು, ರಕ್ಷಿಸು ಭುವನ ಜನವನು ವಿಜಯ ಮಾಡೆಂದು ಎರಗಿದನು ಪದಕ್ಕೆ. ವಿಜಯ ಮಾಡೆಂದು ಎರಗಿದನು ಪದಕ್ಕೆ, ಎರಗಿದನು ಪದಕ್ಕೆ, ಎರಗಿದನು ಪದಕ್ಕೆ. ತಂದೆಯಡರಿದ ಬಳಿಕ ನೀನೇ ತಂದೆ ತಾಯಿ ನಮಗವನಿ ತಾಯಲಿ. ತಂದೆಯಡರಿದ ಬಳಿಕ ನೀನೇ ತಂದೆ ತಾಯಿ ನಮಗವನಿ ತಾಯಲಿ. ಸಂಧಿಸುವರೇ ಮನವ ಮಕ್ಕಳು ಮರಿಯ ಮಾತೇನು. ಸಂಧಿಸುವರೇ ಮನವ ಮಕ್ಕಳು ಮರಿಯ ಮಾತೇನು. ಇಂದು ನೀವರಸಾಗದಿರೆ, ಇಂದು ನೀವು ಅರಸಾಗದಿರೆ, ತಮ್ಮಂದಿರಲಿ ತಾನೊಬ್ಬ ನಿಮಗಿಲ್ಲೆಂದು, ತಮ್ಮಂದಿರಲಿ ತಾನೊಬ್ಬ ನಿಮಗಿಲ್ಲೆಂದು ಚಿತ್ತೈಸು ಎನ್ನುತ್ತ ಭಿನ್ನಹ ಮಾಡಿದನು ಭರತ. ಚಿತ್ತೈಸು ಎನ್ನುತ್ತ ಭಿನ್ನಹ ಮಾಡಿದನು ಭರತ. ಆದಡೆ ಎಲೆ ರಾಜೇಂದ್ರ ನಿಮ್ಮ ಪಾದುಕೆಯ ಚಿತ್ತೈಸಿ. ಆದಡೆ ಎಲೆ ರಾಜೇಂದ್ರ ನಿಮ್ಮ ಪಾದುಕೆಯ ಚಿತ್ತೈಸಿ. ದೇವರ ಪಾದವೆಂದೇ ಕಂಡು ಸೇವೆಯ ಮಾಡಿಕೊಂಡಿಹೆನು.
ದೇವರ ಪಾದವೆಂದೇ ಕಂಡು ಸೇವೆಯ ಮಾಡಿಕೊಂಡಿಹೆನು. ಕಾದಿಹೆನು ಹದಿನಾಲ್ಕು ವರುಷವು ಮೇದಿನಿಯ, ಕಾದಿಹೆನು ಹದಿನಾಲ್ಕು ವರುಷವು ಮೇದಿನಿಯ, ನೀವು ಬಾರದಿರಲು ನಿವೇದಿಸುವೆನು ಈ ತನುವನು ಅನಲಂಗೆ ಎಂದನು ಆ ಭರತ. ನಿವೇದಿಸುವೆನು ಈ ತನುವನು ಅನಲಂಗೆ ಎಂದನು ಆ ಭರತ, ಆ ಭರತ.